ವೀಕ್ಷಕರೇ ನಮಸ್ತೆ. ಆಟಿಕೂಟಗಳು ಬಂತು ಅಂತೇಳಿದರೆ ತುಳುನಾಡಿಗೆ ಒಂದು ಸಂಭ್ರಮ. ಈ ತುಳುನಾಡಿನ ಅಂದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಕಡೆಗಳಲ್ಲಿ ಆಟಿಕೂಟಗಳು ಅಂದರೆ ವಿವಿಧ ಸಂಘಟನೆಗಳು, ಸಂಘ ಸಂಸ್ಥೆಗಳು ಕೂಡಿಕೊಂಡು ಆಟಿಕೂಟಗಳನ್ನು ಅಲ್ಲಲ್ಲಿ ಏರ್ಪಡಿಸ್ತಾ ಇದ್ದಾರೆ. ಹೌದು, ನಾನೀಗ ಇರುವಂಥದ್ದು ಸಂಪಾಜೆ ಗ್ರಾಮದ ಕಲ್ಲುಗುಂಡಿಯಲ್ಲಿ. ಇಲ್ಲಿ ಸಂಜೀವಿನಿ ಸಂಘ ಹಾಗೂ ಸ್ತ್ರೀಶಕ್ತಿ ಸಂಘಟನೆಗಳು ಒಟ್ಟಾಗಿ ಒಂದು ಆಟಿಕೂಟವನ್ನು ಏರ್ಪಡಿಸಿದ್ದಾರೆ. ಈ ಸಂಘದ ಸಂಘಟನೆಯ ಸಂಘಟನೆಯವರು ನಮ್ಮ ಜೊತೆ ಇದ್ದಾರೆ, ಸ್ತ್ರೀಶಕ್ತಿ ಸಂಘದ ಮಹಿಳೆಯರಿದ್ದಾರೆ. ಬನ್ನಿ, ಅವರು ಏನೆಲ್ಲ ಏರ್ಪಡಿಸಿದ್ದಾರೆ, ಕಾರ್ಯಕ್ರಮವನ್ನು ಹೇಗೆ ತಯಾರು ಮಾಡಿದ್ದಾರೆ ಅಂತೇಳಿ ತಿಳ್ಕೊಳ್ಳೋಣ ಬನ್ನಿ.
ಕೈಚೀಲ ಬಟ್ಟೆಯನ್ನು ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಮಾಡುವ, ನಮ್ಮೆಲ್ಲರೂ ಬೇಸರ ಇಲ್ಲ. ಇಷ್ಟು ಐಟಮ್ ನಾವು ದಿನಕ್ಕೊಂದಿಷ್ಟು ಐಟಮ್ ಕೊಟ್ಟು ವಾರದಲ್ಲಿ ಆ ಕೈಚೀಲವನ್ನು ಮಾಡಿ ಇಲ್ಲಿಗೆ ತಂದು ತಲುಪಿಸಿ, ಆಮೇಲೆ ನಾವು ಗ್ರಾಮದಲ್ಲಿ ಹಂಚುವ. ನೆಕ್ಸ್ಟ್ ಅದಕ್ಕೆ ಬೇಕಾದಂತ ಅಮೌಂಟ್ ಅನ್ನು ನೀವು ತಕೊಳ್ಳಿ.
ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರಾಗಿ ಅಧ್ಯಕ್ಷರ ನೆಲೆಯಲ್ಲಿ ಮಾತಾಡಿದಂಥ ಶ್ರೀಮತಿ ಶಿಲ್ಪಾ ಸನತ್ ಒಕ್ಕೂಟದ ಅಧ್ಯಕ್ಷರಿಗೆ ಧನ್ಯವಾದಗಳು.
ಕಲ್ಲುಗುಂಡಿಯ ಶ್ರೀ ವಿಷ್ಣು ಸಂಜೀವಿನಿ ಒಕ್ಕೂಟದ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಆಟಿಕೂಟದಲ್ಲಿ ಅವರು ಏನೆಲ್ಲ ತಿಂಡಿ ತಿನಿಸುಗಳನ್ನು ಮಾಡಿದ್ದಾರೆ, ಕಾರ್ಯಕ್ರಮವನ್ನು ಹೇಗೆ ಏರ್ಪಾಟು ಮಾಡಿದ್ದಾರೆ, ಬನ್ನಿ ಕೇಳೋಣ.
ನಮಸ್ತೆ ಎಲ್ಲರಿಗೂ. ನಾನು ಶ್ರೀ ವಿಷ್ಣು ಸಂಜೀವಿನಿ ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟ ಸಂಪಾಜೆ ಇದರ ಎಂ ಬಿ ಕೆಯಾಗಿ ಕಳೆದ ಆರು ವರ್ಷಗಳಿಂದ ಕಾರ್ಯನಿರ್ವಹಣೆ ಮಾಡ್ತಾ ಬರ್ತಾ ಇದ್ದೇನೆ. ನನ್ನೊಂದಿಗೆ ಒಕ್ಕೂಟದಲ್ಲಿ ಶಿಲ್ಪಾ ಸನತ್ ಅವರು ಅಧ್ಯಕ್ಷರಾಗಿ ಮತ್ತು ಕಾರ್ಯದರ್ಶಿ ಕವಿತಾ ಪೆರಂಗೋಡಿಯವರಿದ್ದಾರೆ. ಹಾಗೆ ಎಲ್ ಸಿ ಆರ್ ಪಿಗಳಾಗಿ ಸೌಮ್ಯ ಮತ್ತು ಯಶೋಧ, ಪಶು ಸಖಿಯಾಗಿ ಮಾಲತಿ, ಕೃಷಿ ಸಖಿಯಾಗಿ ಮೋಹಿನಿಯವರು ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಒಕ್ಕೂಟದ ಸಭೆಯಲ್ಲಿ, ಅಂದರೆ ಮಾಸಿಕವಾ ತಿಂಗಳ ತಿಂಗಳ ಸಭೆಯಲ್ಲಿ ನಾವು ಒಕ್ಕೂಟದ ಸಭೆ ಮಾಡ್ತಾ ಬರ್ತೇವೆ. ಆ ಸಭೆಯಲ್ಲಿ ನಮ್ಮ ಅಧ್ಯಕ್ಷರು ಒಂದು ಸಣ್ಣ ಪ್ರಸ್ತಾವನೆಯನ್ನು ಇಟ್ಟರು ನನ್ನೊಟ್ಟಿಗೆ, ನಾವು ಒಂದು ಆಟಿಕೂಟವನ್ನು ಮಾಡುವನಕ್ಕ ನಮ್ಮ ಇದರಲ್ಲಿ ಅಂತೇಳಿ. ಆಗ ನಾವು ಇದನ್ನು ಇಷ್ಟೊಂದು ಆಳವಾಗಿ ತಗೊಳ್ಳಿಲ್ಲ ತಲೆಗೆ, ಮತ್ತೆ ಮಾಡುವ ಮಾಡುದಾ ಬೇಡವಾ ಮಾಡುದಾ ಬೇಡವಾ ಅಂತ ಚರ್ಚೆ ಮಾಡಿ ಈ ವರ್ಷ ನಾವೊಂದು ಸಣ್ಣ ಮಟ್ಟದಲ್ಲಿ ಮಾಡುವ, ಮತ್ತು ನೆಕ್ಸ್ಟ್ ಇಯರ್ ನಾವು ನೋಡುವ ಅಂತ ಹೇಳಿಬಿಟ್ಟು ನಾವು ಇದನ್ನೊಂದು ಆವತ್ತು ನಾವು ರೂಪುರೇಷೆಯನ್ನು ಹಾಕಿದ್ದು, ಅಂದರೆ ಕಳೆದ ತಿಂಗಳ ಮಾಸಿಕ ಸಭೆಯಲ್ಲಿ. ಆನಂತರ ಎಲ್ಲ ಸಂಘಗಳನ್ನು ಕರಿಬೇಕು, ಅವರಿಗೆ ಅಧ್ಯಕ್ಷರಿಗೆ ಸಹ ನಾನು ಒಂದಷ್ಟು ಸಂಘಗಳ ಫೋ ಅಧ್ಯಕ್ಷರುಗಳ ಫೋನ್ ನಂಬರನ್ನೆಲ್ಲ ಕೊಟ್ಟು ಅವರಿಗೆಲ್ಲ ಫೋನ್ ಮಾಡಿ ಹೇಳಿ ಇವತ್ತು ನಮ್ಮದು ಮಾಸಿಕ ಸಭೆ ಮತ್ತು ಒಂದು ಲಿಂಗತ್ವ ಆಧಾರಿತ ಕಾರ್ಯಕ್ರಮ, ಅದರ ಜೊತೆಯಲ್ಲಿ ಒಂದು ಆಟಿಕೂಟ, ಮುಖ್ಯವಾಗಿ ಲಿಂಗತ್ವ ಆಧಾರಿತ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿರುವಂಥದ್ದು. ಅಂದರೆ ಲಿಂಗ ಸಮಾನತೆ ಅಸಮಾನತೆಯನ್ನು ಹೋಗಲಾಡಿಸುವ ದೃಷ್ಟಿಯಲ್ಲಿ ಮತ್ತು ಒಂದು ಆರೋಗ್ಯ ಕಾರ್ಯಕ್ರಮ, ಇದನ್ನು ಒಟ್ಟಿಗೆ ಮಾಡಿಕೊಂಡು ಬಂದದ್ದು. ಇದಕ್ಕೆ ನನಗೆಲ್ಲ ಸಂಜೀವಿನಿ ಸಂಘದವರು ಇರ್ಬೋದು, ಸ್ತ್ರೀಶಕ್ತಿ ಸಂಘದವರು ಇರ್ಬೋದು, ಅಂದರೆ ನಾನು ಮುಖ್ಯವಾಗಿ ಸ್ತ್ರೀಶಕ್ತಿ ಸಂಘದಿಂದಲೇ ಬಂದದ್ದು. ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ನಾವು ನಮ್ಮ ಸ್ತ್ರೀಶಕ್ತಿ ಸಂಘದಲ್ಲಿ ಕಾರ್ಯನಿರ್ವಹಣೆ ಮಾಡಿಕೊಂಡು ಸಂಘದ ಸದಸ್ಯೆಯಾಗಿ, ಅಧ್ಯಕ್ಷೆಯಾಗಿ, ತಾಲೂಕಿನ ಅಧ್ಯಕ್ಷೆಯಾಗಿ, ಜಿಲ್ಲೆಯ ಅಧ್ಯಕ್ಷೆಯಾಗಿ ಕೂಡ ಒಂದು ವರ್ಷ ದುಡಿದಂತಹ ಅನುಭವವನ್ನು ಇಟ್ಟುಕೊಂಡು ಇವತ್ತೊಂದು ಕಾರ್ಯಕ್ರಮವನ್ನು ಮಾಡಿದ್ದು. ಅಂದರೆ ತುಂಬ ದೊಡ್ಡದಾಗಿ ಏನಲ್ಲ, ಸಣ್ಣದಾಗಿ ಸಣ್ಣ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ಇದೇ ಮೊದಲ ಬಾರಿಗೆ ಮಾಡ್ತಾ ಇದ್ದೀರಾ?
ಹಾಂ ಹೌದು, ನಾವು ಈ ಪಂಚಾಯಿತಿಯಲ್ಲಿ ಮೊದಲ ಬಾರಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಬರುವಂಥದ್ದು. ನಮಗೆ ಅಷ್ಟು ದೊಡ್ಡ ಆಟಿಕೂಟ ಮಾಡುವ ಅನುಭವ ಇರಲಿಲ್ಲ. ಇಲ್ಲಿ ತುಂಬ ಸ್ಪೋರ್ಟ್ಸ್ಗಳನ್ನು ಮಾಡಿದ್ದು ಅಥವಾ ಸ್ತ್ರೀಶಕ್ತಿಯಲ್ಲಿ ನಾವು ವಾರ್ಷಿಕ ದಿನಾಚರಣೆಗಳನ್ನು ಮಾಡಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿದಂಥ ಅನುಭವ ಇತ್ತು. ಆಟಿಕೂಟ ಮಾತ್ರ ಈ ಈ ವರ್ಷ ನಮಗೆ ಸ್ಪೆಷಲ್. ಅಂದರೆ ಬರುವ ವರ್ಷಕ್ಕಾಗುವಾಗ ಇನ್ನೇ ಇದಕ್ಕಿಂತ ಒಂದು ಸ್ವಲ್ಪ ಚಂದದಲ್ಲಿ ಮಾಡಲಿಕ್ಕೆ ಯಾವ ರೀತಿ ಮಾಡ್ಬೋದು ಅಂತ ಹೇಳುವಂಥ ಐಡಿಯಾ ಇವತ್ತು ನಮಗೆ ಸಿಕ್ಕಿದೆ.
ಯಾವೆಲ್ಲ ಸಂಘಟನೆ ಸಂಸ್ಥೆಗಳು ನಿಮ್ಮ ಜೊತೆ ಕೈ ಜೋಡಿಸಿದ್ದಾರೆ? ಯಾರ್ಯಾರು
ಇಲ್ಲ, ಇವತ್ತಿನ ಕಾರ್ಯಕ್ರಮಕ್ಕೆ ನಮಗೆ ಬೇರೆ ಯಾವುದು ಜೋಡಿಸಲಿಲ್ಲ.
ನಿಮ್ಮ ಸ್ತ್ರೀಶಕ್ತಿ ಸಂಘ
ಮುಖ್ಯವಾಗಿ ನಮಗೆ ಸ್ತ್ರೀಶಕ್ತಿ ಸಂಘಗಳು ಮತ್ತು ಸಂಜೀವಿನಿ ಸಂಘಗಳು, ಸ್ವಸಹಾಯ ಸಂಘಗಳು ಮತ್ತು ಪಂಚಾಯಿತಿನವರನ್ನು ನಾವು ಪ್ರತಿ ನಮ್ಮ ಸಂಜೀವಿನಿ ಒಕ್ಕೂಟಗಳಲ್ಲಿ ಪಂಚಾಯಿತಿಯವರನ್ನು ಇನ್ವಾಲ್ವ್ಮೆಂಟ್ ಮಾಡಬೇಕು ಅಂತ ಹೇಳುವಂಥದ್ದು ಸರ್ಕಾರದ ಸುತ್ತೋಲೆಯೇ ಉಂಟು. ಆ ಪ್ರಕಾರ ನಾವು ಪಿ ಡಿ ಒ ಅವರನ್ನು, ಅಧ್ಯಕ್ಷೆಯವರನ್ನು, ಪಂಚಾಯತ್ ಅಧ್ಯಕ್ಷರನ್ನು ಹಾಗೂ ಈ ಪಂಚಾಯ ಸಂಜೀವಿನಿಗೆ ಶ್ರಮಿಸಿದಂಥ ಪಂಚಾಯತ್ ಸದಸ್ಯರುಗಳು ಜಿ ಕೆ ಹಮೀದ್ ಅವರಿರ್ಬೋದು, ಮತ್ತು ನನ್ನ ಒಕ್ಕೂಟದ ಪದಾಧಿಕಾರಿ ಅಂತ ಸುಂದರಿ ಮುಂಡಡ್ಕ ಅವರು, ಅವರು ಸಂಜೀವಿನಿಯ ಈ ಕಟ್ಟಡ ನಿರ್ಮಾಣ ಆಗುವಲ್ಲಿಂದ ಹಿಡಿದು ಇವತ್ತಿನವರೆಗೆ ಆರು ವರ್ಷದಲ್ಲಿ ಪ್ರತಿಯೊಂದಕ್ಕೂ ನನ್ನ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತಂಥವರು ಸುಂದರಿ ಅಕ್ಕ ಮತ್ತು ನನ್ನ ಅಮ್ಮನೇ ಆಗಿರತಕ್ಕಂಥ ಶ್ರೀಮತಿ ಯಮುನಾ ಬಿ ಎಸ್ ಅವರು. ಇವರೆಲ್ಲರ ಸಪೋರ್ಟಿನೊಂದಿಗೆ ಪಂಚಾಯಿತಿಯವರ ಸಪೋರ್ಟಿಗೆ ಬೇರೆ ಯಾವ ಸಂಘ ಸಂಸ್ಥೆಗಳನ್ನು ಇವತ್ತು ನಾವು ಈ ಕಾರ್ಯಕ್ರಮಕ್ಕೆ ಸೇರ್ಪಡೆ ಮಾಡಿಕೊಡಲಿಲ್ಲ. ಇವತ್ತು ನನಗೆ ಸಹಕಾರ ಮಾಡಿದಂತಹ ಎಲ್ಲರಿಗೂ ನಾನು ಫೋನಲ್ಲೇ ಹೇಳಿದ್ದು, ಎಲ್ಲರೂ ನನಗೆ ಒಳ್ಳೆ ರೀತಿಯ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ಅವರು ಸ್ಪಂದನೆ ಕೊಡ್ಬೋದು ಅಂತ ಹೇಳುವಂಥದ್ದು ಒಂದು ಭರವಸೆಯೊಂದಿಗೆ ಮುಂದಿನ ದಿನಗಳಲ್ಲಿ ನೋಡಬೇಕು ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಮಾಡಲಿಕ್ಕೆ.
ಎಷ್ಟು ಜನ ಸೇರಿದ್ದಾರೆ ಕಾರ್ಯಕ್ರಮದಲ್ಲಿ?
ಇವತ್ತು ಸಾಧಾರಣ ಒಂದು ತೊಂಬತ್ತು ಜನರ ಹತ್ರ ಸೇರಿದ್ದೇವೆ ನಾವು. ನೂರು ಜನ ಎಕ್ಸ್ಪೆಕ್ಟ್ ಮಾಡಿದ್ದು, ಅದರಲ್ಲಿ ತೊಂಬತ್ತು ಜನ ಬಂದಿದ್ದಾರೆ ಸಾಧಾರಣ. ಮತ್ತು ಕೆಲವರಿಗೆಲ್ಲ ಈಗ ಸ್ವಲ್ಪ ಆರೋಗ್ಯದ ಸಮಸ್ಯೆ ಉಂಟು, ಮತ್ತು ಕೆಲವರು ಕೆಲಸಕ್ಕೆ ಹೋಗುವವರು ಇರ್ತಾರೆ, ಹಾಗಾಗಿ ಅವರಿಗೆಲ್ಲ ಬರಲಿಕ್ಕಾಗುವುದಿಲ್ಲ. ಅಂತೂ ತೊಂಬತ್ತು ಜನ ಇದ್ದಾರೆ ಇವತ್ತು.
ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮ ಸಂಪಾಜೆ ಗ್ರಾಮದ ಸಂಜೀವಿನಿಯ ಒಕ್ಕೂಟದಲ್ಲಿ ನಾವೆಲ್ಲ ಸ್ತ್ರೀಶಕ್ತಿ ಮತ್ತು ಸ್ವಸಹಾಯ ಸ್ತ್ರೀಶಕ್ತಿ ಮತ್ತು ಸಂಜೀವಿನಿಯವರು ಸೇರಿಕೊಂಡು ಆಟಿಕೂಟವನ್ನು ಮಾತ್ರವಲ್ಲದೆ ಮಹಿಳೆಯರಿಗೆ ಸ್ವ ಉದ್ಯೋಗದ ಬಗ್ಗೆ, ಆಮೇಲೆ ಲಿಂಗಾಧಾರಿತದ ಬಗ್ಗೆ, ಆಮೇಲೆ ಆರೋಗ್ಯದ ಬಗ್ಗೆ ಎಲ್ಲವನ್ನು ಒಟ್ಟಾಗಿ ಸೇರಿಕೊಂಡು ನಾವಿಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಹಾಗೆ ಪ್ರತಿಯೊಂದು ಮನೆಯಿಂದ ಒಳ್ಳೊಳ್ಳೆ ಖಾದ್ಯಗಳು, ರುಚಿಯಾಗಿ ಶುಚಿಯಾಗಿ ಆರೋಗ್ಯಕರವಾದಂಥ ಖಾದ್ಯಗಳನ್ನು ತಂದಂತಹ ನಮ್ಮ ಎಲ್ಲ ಸಂಜೀವಿನಿಯ ಸದಸ್ಯರು ಹಾಗೆ ಎಲ್ಲರೂ ಬಂದು ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಹಾಗೆ ಗ್ರಾಮ ಪಂಚಾಯಿತಿ ಆಗಲಿ, ನಮ್ಮ ತಾಲೂಕು ಪಂಚಾಯಿತಿಯಿಂದಾಗಲಿ ಎಲ್ಲರ ಸಹಕಾರದಿಂದ ಇಷ್ಟು ಸಣ್ಣ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಈಗ ನೆಕ್ಸ್ಟ್ ಆಗಿ ಒಂದು ದೊಡ್ಡ ಮಟ್ಟದ ಒಂದು ಯೋಜನೆಗಳು ನಮ್ಮೊಟ್ಟಿಗೆ ಉಂಟು. ಹಾಗೆ ಎಲ್ಲರ ಸಹಕಾರ ಸಹ ಉಂಟು ಅಂತ ನಮ್ಮೆಲ್ಲರ ಒಂದು ಆಸೆ ಮತ್ತು ಅಭಿಲಾಷೆ ಸಹ ಹಾಗೆಯೇ ಹಾಗೆ ಎಲ್ಲರ ಸಹಕಾರದಿಂದ ಇಂದು ಕಾರ್ಯಕ್ರಮವನ್ನು ನೆರವೇರಿಸಿ ಕೊಡ್ತಾ ಇದ್ದಾರೆ.
ಹಾಗೆ ತಂದಂಥ ಎಲ್ಲ ಖಾದ್ಯಗಳನ್ನು ಎಲ್ಲರೂ ಸವಿದು, ಸಾಧಾರಣ ಇಪ್ಪತ್ತ ಐದು ಗುಂಪುಗಳು ನಮ್ಮಲ್ಲಿ ನಮ್ಮ ಗ್ರಾಮದಲ್ಲಿದೆ. ಸಾಮಾನ್ಯವಾಗಿ ಇಪ್ಪತ್ತೈದು ಮೂವತ್ತು ಐಟಮ್ಗಳಷ್ಟು ಬಂದಿರಬಹುದು, ಬಂದಿದೆ. ಆ ಐಟಮನ್ನೆಲ್ಲ ನಾವೆಲ್ಲವನ್ನು ಸಹ ಎಲ್ಲವೂ ಹಂಚಿ ತಿಂತ ಇದ್ದೇವೆ. ಇದರೊಟ್ಟಿಗೆ ಒಂದು ಒಕ್ಕೂಟದ ಒಂದು ಅಲ್ಲ, ನಮ್ಮ ಗ್ರಾಮದ ಒಂದು ಸಮ್ಮಿಲನ ಅಂತ ಸಹ ಹೇಳ್ಬೋದು. ಅಂದರೆ ಯಾವ ಜಾತಿ ಇಲ್ಲ, ಯಾವ ಗ್ರೂಂ ಗುಂಪು ಅಂತ ಇಲ್ಲ, ಯಾವ ಪಕ್ಷ ಅಂತ ಇಲ್ಲ, ನಾವೆಲ್ಲರೂ ಸೇರಿಕೊಂಡು ಇಲ್ಲಿ ಒಟ್ಟಾಗಿ ಸೇರಿಕೊಂಡು ಒಮ್ಮತದಿಂದ ಮಾಡಿದಂಥ ಕಾರ್ಯಕ್ರಮವನ್ನು ನಾವೆಲ್ಲರೂ ಒಟ್ಟಾಗಿ ಸವಿಯುತ್ತ ತಿನ್ನೋದೇ ಒಂದು ಖುಷಿ. ಹಿಂದಿನ ಕಾಲದಲ್ಲಿ ಕುಟುಂಬದ ವ್ಯವಸ್ಥೆ ಇತ್ತು, ಹಾಗೆ ಕುಟುಂಬದ ವ್ಯವಸ್ಥೆ ದೂರ ದೂರ ಆಗಿ ಚದುರಿ ಹೋದ್ದು. ಈಗ ಗ್ರಾಮ ಹಂತದಲ್ಲಿ ನಾವು ಒಟ್ಟಾಗಿ ಸೇರಿಕೊಂಡು ನಾವು ನಡೆಸ್ತಾ ಇದ್ದೇವೆ. ಹಾಗೆ ಎಲ್ಲರೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ ಸರ್ ನಮಗೆ.
ಎಲ್ಲರಿಗೂ ನಮಸ್ತೆ. ಇವತ್ತಿನ ಈ ನಮ್ಮ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಬಹುಶಃ ಇದು ನಮ್ಮ ಪ್ರಥಮ ಪ್ರಯೋಗ. ನಮ್ಮ ಹೊಸದಾಗಿ ಅಧ್ಯಕ್ಷರು ಆದ ನಂತರ ಈ ಒಂದು ಉತ್ತಮವಾಗಿರತಕ್ಕಂತಹ ಒಂದು ಕಾರ್ಯಕ್ರಮ ನಡೆದಿರೋದು ಬಹುಶಃ ಒಕ್ಕೂಟಗಳ ಮುಖಾಂತರ ಸ್ತ್ರೀ ಶಕ್ತಿಯವರು ಇದ್ದಾರೆ, ಎಲ್ಲ ನಮ್ಮ ಗ್ರಾಮದ ಜನರಿದ್ದಾರೆ, ಹಾಗೆಯೇ ಸಂಜೀವಿನಿಯವರಿದ್ದಾರೆ, ತಾಲೂಕು ಕಾರ್ಯಕ್ರ ತಾಲೂಕಿನಿಂದ ಕೂಡ ಅನೇಕ ಸಿಬ್ಬಂದಿಗಳು, ನಮ್ಮ ಅಧಿಕಾರಿಗಳು ಆಗಮಿಸಿದ್ದಾರೆ. ಎಲ್ಲರ ಸಹಕಾರ ಇನ್ನು ಮುಂದೆ ಕೂಡ ನಮ್ಮ ಜೊತೆಗೆ ಇರಲಿ ಅಂತ ಆಶಿಸ್ತಾ ಇರ್ತೇನೆ ಇದ್ದೇನೆ ಸರ್.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.